ಹಾಂ,
ಎಲ್ರಿಗೂ ನಮಸ್ಕಾರ.
ಹೇಳ್ತಾರೆ. ಹೇಳಿ ಮೇಡಮ್, ಮೇಡಮ್ ಹೇಳಿ. ಹಾಂ.
ಹೇಳಿ ಗಬ್ಬರ್, ಯಾವ್ದು
ಇವತ್ತು
ಸ್ವಲ್ಪ ಜೋರಾಗಿ ಹೇಳಿ
ಹೇಳ್ತಾರೆ.
ಸಂಸದೆಯಾಗಿ ನಾನು ಮೊದಲನೇ ಬಾರಿಗೆ ಬೆಳಗಾವಿಯಲ್ಲಿ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಪಾರ್ಟಿ ಕಾರ್ಯಕರ್ತರು ಭಾಳ ಅದ್ದೂರಿಯಾಗಿ ಪ್ರೀತಿಯಿಂದ ನನ್ನ ಸ್ವಾಗತ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಮಹಾನಾಯಕರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡಿ ಬಂದ್ವಿ. ಈಗ ಈಗ ಮತ್ತೆ ಎಲ್ಲ ಲೀಡರ್ಸ್, ಬೆಳಗಾವಿ ಲೀಡರ್ಸಲ್ಲಿ ನಾವು ಸಾಯಂಕಾಲ ಅವ್ರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಆಶೀರ್ವಾದ ತಗೊಂಡ್ವಿ.
ಈಗ ಮೇಡಮ, ಈಗ ತಾವು ಸಂಸದರಾಗಿರೋದ, ಈಗ ನೀವು ಕ್ರಾಂತಿ ನೆಲದ ಅಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ನೆಲದ ಪ್ರತಿನಿಧಿಯಾಗಿ ಸಂಸದರಾಗಿ ಪ್ರವೇಶ ಮಾಡಿದ್ರ.
ಮೇಡಮ್. ಇವಾಗ
ಈಗ ಮೊಟ್ಟ ಮೊದಲ ಬಾರಿಗೆ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು?
ಈ ಕಡೆ ರೀ ಅದೇ ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಈಗಾಗಲೇ ಕ್ಯಾಂಪೇನಲ್ಲಿ ಹೇಳಿದ್ದೆ ನಾನು.
ಹ್ಞೂ.
ಮತ್ತು ಅವರು ಈಗಾಗಲೇ ಕೆಲವರು ಮನವಿ ಪತ್ರ ಕೊಟ್ಟಿದ್ದಾರೆ. ಮತ್ತು ಯುವಕರಿಗೆ ನಾನು ಭಾಳ ಮಾಡಬೇಕಂತ ನಂದು ಭಾಳ ಆಸೆ ಇದೆ. ಯಾಕಂದರೆ ನಾನು ಒಬ್ಬ ಯುವಕ ಆಗಿರೋದ್ರಿಂದ ನಮಗೆ ಗೊತ್ತು, ಕಾಲೇಜಿಂದ ಎಷ್ಟು ಗ್ರ್ಯಾಜುಯೇಟ್ಸ್, ಪೋಸ್ಟ್ ಗ್ರ್ಯಾಜುಯೇಟ್ಸ್ ಹೊರಗೆ ಬರ್ತಾರೆ, ಬಟ್ ಅವ್ರಿಗೆ ಓದು ತಕ್ಕ ಮಟ್ಟಕ್ಕೆ ಅವ್ರಿಗೆ ಜಾಬ್ ಸಿಗಲ್ಲ, ಮತ್ತು ಬೇರೆ ಕಡೆ ಹೋಗ್ತಾರೆ. ನಮ್ಮ ಬೆಳಗಾವಿಯಲ್ಲಿ ಉಳ್ಕೊಂಡವ್ರಿಗೆ ಇಲ್ಲೇ ಜಾಬ್ ಮಾಡುವಂಥ ದೊಡ್ಡ ದೊಡ್ಡ ಇಂಡಸ್ಟ್ರಿ ಬರಬೇಕಂತ ನಮ್ಗೆ ಆಸೆ ಇದೆ.
ಮೇಡಮ್, ಇವಾಗ ಕೇಂದ್ರ ಸರ್ಕಾರ ಪೂರ್ಣ ಪ್ರಮಾಣದ ಬಜೆಟ್ ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದೆ. ತಮ್ಮ ಕ್ಷೇತ್ರಕ್ಕಾಗ್ಲಿ ಕರ್ನಾಟಕಕ್ಕಾಗ್ಲಿ ಏನ್ ನಿರೀಕ್ಷೆ ಇಟ್ಕೊ- ಇಟ್ಕೊಂಡಿದ್ದೀರಿ ತಾವು?
ಎಸ್, ಹೋದ ಸರ್ಕಾರದಲ್ಲಿ ನಮಗೆ ಸಾಕಷ್ಟು ಇದಾಯಿತು. ಈ ಬಾರಿ ಅಟ್ಲೀಸ್ಟ್ ನಮ್ಮ ಕರ್ನಾಟಕಕ್ಕೆ ನಾವು ಹೆಚ್ಚು ತೆರಿಗೆಯನ್ನು ಕಟ್ತೀವಿ ನಾವು, ಬಟ್ ನಮಗೆ ಹೊಳ್ಳಿ ಬರೋದು ಕಡಿಮೆ. ಸೊ ಈ ಬಾರಿ ಭಾಳ ನಿರೀಕ್ಷೆ ಇದೆ ನಮಗೆ. ನೋಡೋಣ ಏನು ಪ್ಲ್ಯಾನ್ ಮಾಡಿದ್ದಾರೆ ಫೈನಾನ್ಸ್ ಮಿನಿಸ್ಟರ್.
ಚಿಕ್ಕೋಡಿ ಕ್ಷೇತ್ರ ಆ, ಈ ಮೊದಲನೇ ಬಾರಿಗೆ ಒಂದು ಹಿಂದುಳಿದ ಕೆ- ಇದಕ್ಕೆ ಬಂದಿದೆ. ಮೊದಲು ಬಿ ಶಂಕರಾನಂದ ಅದನ್ನ ಪ್ರತಿನಿಧಿಸ್ತಾ ಇದ್ರು. ಇವಾಗ ನೀವು ಯಾವ ರೀತಿ ನೋಡ್ತಾ ಇದ್ರಿ ಅಂತ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಆ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದಾರೆ. ತಮಗ ಯಾವ ರೀತಿ ತಮ್ಮ ಐಡಿಯಾಲಜಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ ಮೇಡಮ್ ಆ ಕ್ಷೇತ್ರದಲ್ಲಿ?
ಹೌದು, ನಮಗೆ ಜವಾಬ್ದಾರಿ ಭಾಳ ಹೆಚ್ಚಿದೆ. ನಾನು ಪಾರ್ಲಿಮೆಂಟಲ್ಲಿ ಪ್ರಮಾಣ ವಚನ ಹೋದಾಗ ಒಬ್ಬರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರು ಅವ್ರಿಗೆ ಯಾವ ಕ್ಷೇತ್ರ ಅಂತ ಕೇಳಿದರು. ಆ ಚಿಕ್ಕೋಡಿ ಅಂತಂದು ಅವ್ರ ನೆನಪಿದೆ, ಬಿ ಶಂಕರಾನಂದ್ ಅಂತ ಅವರೇ ಖುದ್ದಾಗೆ ಹೇಳಿದ್ರು. ಸೊ ಅಷ್ಟು ಮಹತ್ವ ಇರೋದ ಕ್ಷೇತ್ರ ಇದು. ಸೊ ನನಗೆ ಜವಾಬ್ದಾರಿ ಜಾಸ್ತಿ ಇದೆ. ಸೊ ಖಂಡಿತವಾಗಿ ಯಾವುದೋ ಪ್ರಿಯಾರಿಟಿ ವೈಸ್ ನಾವು ಯಾವ ಹೆಚ್ಚಿನ ಮ್ಯಾಟರ್ಗಳನ್ನ ತಗೋತೀವಿ.